ನೀವು ಹೇಳೋದು ಗೋಲ್ಡನ್ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ. ಆದರೆ ಈಗಿರುವ ಅಧ್ಯಕ್ಷರು ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅಥವಾ ಆಡಳಿತ ಪಕ್ಷದ ಹುಳುಕುಗಳನ್ನು ಎತ್ತಿ ತೋರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ಅನ್ನೋದು ನಿಮ್ಮ ಆರೋಪನ?
ಸಿ, ಒಂದ್ಸರಿ ವರಿಷ್ಠರು ತಗೊಂಡಿರ್ತಕ್ಕಂಥ ನಿರ್ಧಾರಗಳಿದ್ದಾವೆ, ಅದಕ್ಕೆ ಪೊಲಿಟಿಕಲ್ ಅಜೆಂಡಾಗಳನ್ನು ಇಟ್ಕೊಂಡು ಹೋಗತಕ್ಕಂಥದ್ದು ಅಲ್ಲಿ ಸ್ಥಳೀಯವಾಗಿರ್ತವೆ.
ಹ್ಮ್ ಹ್ಮ್
ಯಾವಾಗ ಈ ವ್ಯತ್ಯಾಸಗಳು ಕಾಣ್ತಾವೋ ಅವರನ್ನು ಅದನ್ನು ಗಮನಕ್ಕೆ ತರ್ತಕ್ಕಂಥ ಕೆಲಸ ನಮ್ಮದಾಗಿದೆ. ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೀವಿ, ನಮ್ಮ ಟೀಮೇ ಆ ಕೆಲಸವನ್ನು ಮಾಡಿದೆ.
ಹ್ಮ್
ಸಿ, I think ವಕ್ಫ್ ವಿಚಾರವಾಗಿ ನೋಬಡಿ ಸ್ಪೋಕ್.
ಹ್ಮ್
ನಮ್ಮ ಕರ್ನಾಟಕದಿಂದ ಧ್ವನಿ ಎತ್ತಿದ ಮೇಲೆ ಅದು ಒಂದು ಕಾನೂನಾಯಿತು.
ಹ್ಮ್
ವಾಲ್ಮೀಕಿ ನಾವು ಎತ್ತಿದ್ವಿ, ಇದು ಪಾದಯಾತ್ರೆ ಮಾಡಬೇಕು ಅಂತೇಳಿ. ನಾನಾ ಕಾರಣಕ್ಕೆ ಅದನ್ನು ನಿಲ್ಲಿಸಿದ್ರು. ಸೊ ನಾವು ಕೋರ್ಟ್ಗೆ ಹೋದ್ವಿ. Court gave us the directions in favour of the Valmiki commissions. ನುಸುಳುಕೋರರು ಬಗ್ಗೆನೂ ಅಷ್ಟೇ. ಆ್ಯಂಡ್ ಇವಾಗ ಏನು ವೋಟರ್ ಲಿಸ್ಟು ಇದ್ರ ಬಗ್ಗೆ ಕಾಂಗ್ರೆಸ್ ಮಾತನಾಡ್ತಾ ಇದೆ, ಪೋಚರ್ ಆಗ್ತಾ ಇದೆ, ಇದೆಲ್ಲದು ಇಲ್ಲಿಗಲ್ ಆಗಿ ಎಲೆಕ್ಷನ್ ಕಮಿಷನ್ ಅವ್ರನ್ನ ಒಂದು ಆಟಾನಮಸ್ ಬಾಡಿನ ಇಟ್ಕೊಂಡ್ಬಿಟ್ಟು ಇವ್ರು ಮಾಡ್ತಾ ಇದ್ದಾರೆ, ಎಲೆಕ್ಷನ್ಸ್ಗಳನ್ನೇ ಮಾಡ್ತಾ ಇದ್ದಾರೆ, ಮ್ಯಾನಿಪುಲೇಟ್ ಮಾಡ್ತಾ, ಇವೆಲ್ಲವೂ ಕೂಡ ಜನಸಾಮಾನ್ಯರಿಗೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗುತ್ತೆ, ಸಿಸ್ಟಮಿಗೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದೆ. ಸೊ ಎವ್ರಿ ವೇ ಇದಕ್ಕಿಂತ ಮುಂಚೆ ಸರ್ಕಾರ ಯಾರ್ದಿತ್ತು, ಅಥವಾ ಸ್ಥಳೀಯವಾಗಿ ಸರ್ಕಾರ ಇದೆ, ಅಥವಾ ನಿಮಗೆ ಎಲೆಕ್ಷನ್ ಲೀಸ್ಟನ್ನು ರೆಡಿ ಮಾಡ್ತಕ್ಕಂಥದ್ದು all party B L A one ಇರ್ತಾರೆ, ಬಿ ಎಲ್ ಎ ಟೂ ಇರ್ತಾರೆ. ನಾವು ಕೆಳ ಹಂತದಲ್ಲಿ ನಾವೆಲ್ಲರೂ ಇರ್ತೀವಿ. ಅಲ್ಲಿ ದಿನನಿತ್ಯ ಬದಲಾವಣೆ ಆಗ್ತಾ ಇರ್ತದೆ. ಕೆಲವ್ರು ಹೋಗ್ತಾರೆ, ಕೆಲವ್ರು ಬರ್ತಾರೆ, ಕೆಲವ್ರು ಮನೆ ಬಿಟ್ಟು ಹೋಗ್ತಾರೆ, ಕೆಲವ್ರು ತೀರ್ಕೊಂಡು ಹೋಗ್ತಾರೆ, ಕೆಲವರು ಹದಿನೆಂಟು ವರ್ಷಕ್ಕೆ ಸೇರಿಸ್ಕೊತಾರೆ. ಇವೆಲ್ಲವೂ B L A two and all party ಇರ್ತಾರೆ. ಆಮೇಲೆ ಅದಕ್ಕಂತ ಹೇಳ್ಬಿಟ್ಟೆ ನಿಮಗೆ ಕರಡು ವೋಟರ್ ಲಿಸ್ಟ್ನ ಮುಂಚಿತವಾಗಿ ಕೊಡ್ತಾರೆ. ಇವು ಸ್ಕ್ರೂಟ್ನಿ, ಇವು ಚೆಕ್ it ಅಂತೇಳಿ. ಇವ್ರು ಯಾವ್ಯಾವುದೋ ಇದನ್ನ ಇಟ್ಕೊಂಬಿಟ್ಟು ಒಂದು ಎಲೆಕ್ಷನ್ ಟೈಮಿಗೆ ಇದನ್ನೊಂದು ಇಂಟರ್ನ್ಯಾಷ್ನಲ್ ಕರಪ್ಷನ್ ಥರ ಅಥವಾ ಇಂಟರ್ನ್ಯಾಷ್ನಲ್ ಒಂದು ಫ್ರಾಡ್ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು BJP ಸರ್ಕಾರದ ಮೇಲೆ, ಅಥವಾ I will not say B J P ಸರ್ಕಾರ, ಇಂಡಿಯಾ ಗೌರ್ಮೆಂಟ್ ಆಫ್ ಇಂಡಿಯಾ ಮೇಲೆ, ಆಮೇಲೆ election it's a shame on our India ಅನ್ನೋ ಥರ ಮಾಡ್ತಾರೆ ಕಾಂಗ್ರೆಸ್ಸಿನ ರಾಹುಲ್ ಜಿ ಅವರು. ಹಾಗಾಗಿ I feel it should be more matured, more transparent also. ಅವ್ರಿಗೆ ಬೇಕು ಅಂದರೆ they should give an application to the court or to the election commission. ಅವ್ರ leader of opposition, he is an shadow of the government, he can take any documents from anywhere. ಇಂಥ ಸಂದರ್ಭದಲ್ಲಿ ಹೋಗ್ಬಿಟ್ಟು ಈ ಥರ ಇಡೀ ಭಾರತವನ್ನು ಗೊಂದಲದ ಹಾಕೋದು ಅಷ್ಟು ಸೂಕ್ತ ಅಲ್ಲ ಅಂತ.
ಸರ್, ನೀವು ಹೇಳೋದು ಗೋಲ್ಡನ್ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ. ಆದರೆ ಈಗಿರುವ ಅಧ್ಯಕ್ಷರು ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅಥವಾ ಆಡಳಿತ ಪಕ್ಷದ ಹುಳುಕುಗಳನ್ನು ಎತ್ತಿ ತೋರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ಅನ್ನೋದು ನಿಮ್ಮ ಆರೋಪನ?
ಸಿ, ಒಂದ್ಸರಿ ವರಿಷ್ಠರು ತಗೊಂಡಿರ್ತಕ್ಕಂಥ ನಿರ್ಧಾರಗಳಿದ್ದಾವೆ, ಅದಕ್ಕೆ ಪೊಲಿಟಿಕಲ್ ಅಜೆಂಡಾಗಳನ್ನು ಇಟ್ಕೊಂಡು ಹೋಗತಕ್ಕಂಥದ್ದು ಅಲ್ಲಿ ಸ್ಥಳೀಯವಾಗಿರ್ತವೆ.
ಹ್ಮ್ ಹ್ಮ್
ಯಾವಾಗ ಈ ವ್ಯತ್ಯಾಸಗಳು ಕಾಣ್ತಾವೋ ಅವರನ್ನು ಅದನ್ನು ಗಮನಕ್ಕೆ ತರ್ತಕ್ಕಂಥ ಕೆಲಸ ನಮ್ಮದಾಗಿದೆ. ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೀವಿ, ನಮ್ಮ ಟೀಮೇ ಆ ಕೆಲಸವನ್ನು ಮಾಡಿದೆ.
ಹ್ಮ್ ಹ್ಮ್
ಸಿ, I think ವಕ್ಫ್ ವಿಚಾರವಾಗಿ ನೋಬಡಿ ಸ್ಪೋಕ್.
ಹ್ಮ್
ನಮ್ಮ ಕರ್ನಾಟಕದಿಂದ ಧ್ವನಿ ಎತ್ತಿದ ಮೇಲೆ ಅದು ಒಂದು ಕಾನೂನಾಯಿತು.
ಹ್ಮ್
ವಾಲ್ಮೀಕಿ ನಾವು ಎತ್ತಿದ್ವಿ, ಇದು ಪಾದಯಾತ್ರೆ ಮಾಡಬೇಕು ಅಂತೇಳಿ ನಾನಾ ಕಾರಣಕ್ಕೆ ಅದನ್ನು ನಿಲ್ಲಿಸಿದರು. ಸೊ ನಾವು ಕೋರ್ಟ್ಗೆ ಹೋದ್ವಿ. Court gave us the directions in favour of the Valmiki commissions. ನುಸುಳುಕೋರರ ಬಗ್ಗೆನೂ ಅಷ್ಟೇ. ಆ್ಯಂಡ್ ಇವಾಗ ಏನು ವೋಟರ್ ಲಿಸ್ಟು ಇದ್ರ ಬಗ್ಗೆ ಕಾಂಗ್ರೆಸ್ ಮಾತನಾಡ್ತಾ ಇದೆ, ಪೋಸ್ಟರ್ ಆಗ್ತಾ ಇದೆ, ಇದೆಲ್ಲದು ಇಲ್ಲಿಗಲ್ ಆಗಿ ಎಲೆಕ್ಷನ್ ಕಮಿಷನ್ ಅವ್ರನ್ನ ಒಂದು ಆಟಾನಮಸ್ ಬಾಡಿನ ಇಟ್ಕೊಂಡ್ಬಿಟ್ಟು ಇವ್ರು ಮಾಡ್ತಾ ಇದ್ದಾರೆ, ಎಲೆಕ್ಷನ್ಸ್ಗಳನ್ನೇ ಮಾಡ್ತಾ ಇದ್ದಾರೆ, ಮ್ಯಾನಿಪುಲೇಟ್ ಮಾಡ್ತಾ, ಇವೆಲ್ಲವೂ ಕೂಡ ಜನಸಾಮಾನ್ಯರಿಗೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗುತ್ತೆ, ಸಿಸ್ಟಮಿಗೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದೆ. ಸೊ ಎವ್ರಿ ವೇ ಇದಕ್ಕಿಂತ ಮುಂಚೆ ಸರ್ಕಾರ ಯಾರ್ದಿತ್ತು, ಅಥವಾ ಸ್ಥಳೀಯವಾಗಿ ಸರ್ಕಾರ ಇದೆ, ಅಥವಾ ನಿಮಗೆ ಎಲೆಕ್ಷನ್ ಲೀಸ್ಟನ್ನು ರೆಡಿ ಮಾಡ್ತಕ್ಕಂಥದ್ದು all party B L A one ಇರ್ತಾರೆ, ಬಿ ಎಲ್ ಎ ಟೂ ಇರ್ತಾರೆ. ನಾವು ಕೆಳ ಹಂತದಲ್ಲಿ ನಾವೆಲ್ಲರೂ ಇರ್ತೀವಿ. ಅಲ್ಲಿ ದಿನನಿತ್ಯ ಬದಲಾವಣೆ ಆಗ್ತಾ ಇರ್ತದೆ. ಕೆಲವ್ರು ಹೋಗ್ತಾರೆ, ಕೆಲವ್ರು ಬರ್ತಾರೆ, ಕೆಲವ್ರು ಮನೆ ಬಿಟ್ಟು ಹೋಗ್ತಾರೆ, ಕೆಲವ್ರು ತೀರ್ಕೊಂಡು ಹೋಗ್ತಾರೆ, ಕೆಲವರು ಹದಿನೆಂಟು ವರ್ಷಕ್ಕೆ ಸೇರಿಸ್ಕೊತಾರೆ. ಇವೆಲ್ಲವೂ B L A two and all party ಇರ್ತಾರೆ. ಆಮೇಲೆ ಅದಕ್ಕಂತ ಹೇಳ್ಬಿಟ್ಟೆ ನಿಮಗೆ ಕರಡು ವೋಟರ್ ಲಿಸ್ಟ್ನ ಮುಂಚಿತವಾಗಿ ಕೊಡ್ತಾರೆ, you scrutiny it, you check it ಅಂತೇಳಿ. ಇವ್ರು ಯಾವ್ಯಾವುದೋ ಇದನ್ನ ಇಟ್ಕೊಂಬಿಟ್ಟು ಒಂದು ಎಲೆಕ್ಷನ್ ಟೈಮಿಗೆ ಇದನ್ನೊಂದು ಇಂಟರ್ನ್ಯಾಷ್ನಲ್ ಕರಪ್ಷನ್ ಥರ ಅಥವಾ ಇಂಟರ್ನ್ಯಾಷ್ನಲ್ ಒಂದು ಫ್ರಾಡ್ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು BJP ಸರ್ಕಾರದ ಮೇಲೆ, ಅಥವಾ I will not say B J P ಸರ್ಕಾರ, ಇಂಡಿಯಾ ಗೌರ್ಮೆಂಟ್ ಆಫ್ ಇಂಡಿಯಾ ಮೇಲೆ, ಆಮೇಲೆ election ಕಮಿ it's a shame on our India ಅನ್ನೋ ಥರ ಮಾಡ್ತಾರೆ ಕಾಂಗ್ರೆಸ್ಸಿನ ರಾಹುಲ್ ಜಿ ಅವರು. ಹಾಗಾಗಿ I feel it should be more matured, more transparent also. ಅವ್ರಿಗೆ ಬೇಕು ಅಂದರೆ they should give an application to the court or to the election commission. ಅವ್ರ leader of opposition, he is an shadow of the government, he can take any documents from anywhere. ಇಂಥ ಸಂದರ್ಭದಲ್ಲಿ ಹೋಗ್ಬಿಟ್ಟು ಈ ಥರ ಇಡೀ ಭಾರತವನ್ನು ಗೊಂದಲದ ಹಾಕೋದು ಅಷ್ಟು ಸೂಕ್ತ ಅಲ್ಲ ಅಂತ.